ಇವರು ಕೋಮಲ ಅಂತ ನನ್ನ ಸ್ನೇಹಿತೆ. ಹೀಗೆ ಒಂದು ತಿಂಗಳ ಹಿಂದೆ ಇವ್ರ ಜೊತೆ ನಾನು ಯಾವುದೋ ಕೆಲಸದ ಮೇಲೆ ಈ ಕಡೆ ಬಂದಿದ್ದಾಗ ಕೋಮಲ ಅವರು ನನ್ನನ್ನು ಈ ಮನೆಗೆ ಕರ್ಕೊಂಡು ಬಂದಿದ್ದರು. ಈ ಮನೆ ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು. ಕೋಮಲ ಅವ್ರಿಗೆ ನಾನು ಹೇಳಿದೆ, ಕೋಮಲ ಅವರೇ ಮನೆಯೊಳಗಡೆ ಹೋಗೋಣ, ನಾನು ಮನೆ ನೋಡಬೇಕು, ಮನೆಯವ್ರನ್ನೆಲ್ಲ ನನಗೆ ಪರಿಚಯ ಮಾಡಿಸ್ಕೊಡಿ ಅಂತ ಕೇಳಿದೆ. ಅಲ್ವಾ ಕೋಮಲ? ನಾವು ಆ ದಿನ ಈ ಮನೆಗೆ ಬಂದಾಗ ಈ ಮನೆಯವರು ಹೊಲದಿಂದ ಆಗ್ತಾನೆ ತಡ್ನಿಕಾಳು ಗೆಜ್ಜೆ ತಂದು ಬಿಡಿಸ್ತಾ ಇದ್ರು. ಹಾಗಾಗಿ ಮನೆ ಮುಂದೆ ಎಲ್ಲ ನೋಡಿ ತಡ್ನಿಕಾಳು ಗೆಜ್ಜೆ ಗುಡ್ಡೆ ಹಾಕ್ಕೊಂಡಿದ್ರು. ಆದ್ರೂ ನನಗೆ ಸ್ವಲ್ಪ ನೋಡೋಣ, ಮಾತಾಡೋಣ, ಒಳಗಡೆ ಮನೆ ಹೇಗಿದೆ ನೋಡೋಣ ಅಂತಂದ್ಬಿಟ್ಟು ಒಳಗಡೆ ಹೋದ್ವಿ. ನಾವು ಏನೋ ಬೇರೆ ಕೆಲಸದ ಮೇಲೆ ಹೋಗಿದ್ದಿದ್ದರಿಂದ ಅವ್ರ ಹತ್ರ ನಿಧಾನವಾಗಿ ಮಾತಾಡುವಷ್ಟು ಸಮಯ ನಮಗೂ ಇರಲಿಲ್ಲ. ಮತ್ತು ಅವ್ರಿಗೂ ಸಹ ಆ ಗೆಜ್ಜೆ ಎಲ್ಲ ಒಡೆದು ಕಾಳೆಲ್ಲ ಕ್ಲೀನ್ ಮಾಡಿ ಮೂಟೆಗೆ ತುಂಬಿ, ಹಾಗೆ ಅವರು ಸ್ವಲ್ಪ ತುಂಬ ಬ್ಯುಸಿಯಾಗಿದ್ದಿದ್ದರಿಂದ ಅವ್ರನ್ನ ನಿಧಾನವಾಗಿ ಮಾತಾಡ್ಸೋಕ್ಕಾಗಲಿ ಮನೆ ಬಗ್ಗೆ ವಿಚಾರಿಸೋಕ್ಕಾಗಲಿ ಅಲ್ಲಿ ಸಮಯ ಅಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಿಧಾನವಾಗಿ ವಿಡಿಯೋ ಮಾಡೋಕ್ಕೆ ನಮಗೆ ಸಾಧ್ಯವಾಗಲಿಲ್ಲ. ಪಾಪ ಅವರೇನೋ ನಮಗೆ ಕೋಆಪ್ರೇಟ್ ಮಾಡ್ತಾಯಿದ್ರು, ಆದರೆ ನಾವೇ ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಅಂತಂದ್ಬಿಟ್ಟು ಇನ್ನೊಂದು ದಿನ ನಿಧಾನವಾಗಿ ಅವ್ರಿಗೂ ಫ್ರೀ ಇದ್ದಾಗ ಬರೋಣ ಅಂತಂದ್ಬಿಟ್ಟು ನಾವು ಬಂದ್ಬಿಟ್ವಿ. ನೋಡಿ, ನಾವು ಮತ್ತೆ ಒಂದು ತಿಂಗಳ ನಂತರ ಈ ಮನೆಗೆ ಬಂದಿದ್ದೀವಿ. ಇವತ್ತು ನೋಡೋಣ, ಇವತ್ತು ಮನೆಯೊಳಗಡೆ ಹೋಗಿ ಮನೇನ ನಿಧಾನವಾಗಿ ವಿಡಿಯೋ ಮಾಡಿಕೊಂಡು ಮನೆಯೊಳಗಡೆ ಯಾರಿದ್ದಾರೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬರೋಣ, ಆಯಿತಾ? ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿಯಪ್ಪ ಅಂತ.
Thank you.
ನಾವು ಇವತ್ತು ಮೈಸೂರಿನ ಯರಗನಹಳ್ಳಿಗೆ ಬಂದಿದ್ದೀವಿ. ಈಗಿನ ಕಾಲದಲ್ಲಿ ನಾವು ಎಲ್ಲೂ ಹುಡುಕಿದ್ರೂ ಈ ಥರ ಮನೆಗಳು ಸಿಕ್ಕೋಲ್ಲ, ತುಂಬ ಅಪರೂಪ ಅಂತಲೇ ಹೇಳಬೇಕು. ಎಲ್ಲ ಈಗ ಹಳೆ ಮನೆಗಳನ್ನೆಲ್ಲ ಒಡೆದು ಹೊಸ ಹೊಸ ಬಿಲ್ಡಿಂಗ್ಗಳು ಕಟ್ಬಿಡ್ತಾ ಇದ್ದಾರೆ. ಎಲ್ಲ ಕಾಂಪೌಂಡ್ ಒಳಗಡೆ ಸೇರಿಕೊಂಡು ಅವರವರೇ ಸಪ್ರೇಟಾಗಿ ಇದ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಈ ಮನೆ ಹೇಗಿದೆ, ಜಗಲಿ ಆವರಣ, ಮತ್ತು ಜಗಲಿ ಮೇಲೆ ಎರಡು ರೂಮ್ಗಳು, ಮತ್ತು ಇಲ್ಲಿ ದನ ಕರುಗಳು ಕುಡೀಲಿ ಅಂತ ಇಲ್ಲಿ ಸಪ್ರೇಟಾಗಿ ಒಂದು ಕಲ್ಲಿನ ತೊಟ್ಟಿ ಮಾಡಿ ಅಲ್ಲಿ ನೀರು ತುಂಬಿಟ್ಟಿದ್ದಾರೆ. ಅಂದರೆ ಯಾವುದೇ ಟೈಮ್ನಲ್ಲಿ ದನ ಕರುಗಳು ಏನೇ ಬಂದರೂ ಅಲ್ಲಿ ಆರಾಮಾಗಿ ನೀರು ಕುಡಿಬೋದು, ಹಾಗೆ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ನೋಡಿ, ಜಗಲಿ ಮೇಲೆ ಎಷ್ಟು ಜನ ಬಂದರೂ ಕೂತ್ಕೊಳ್ಬೋದು. ಜಗಲಿ ಮೇಲೆ ನೋಡಿ, ಈ ಜಗಲಿ ಮೇಲೆ ಎರಡು ರೂಮು, ಮತ್ತು ಪಕ್ಕದ ಜಗಲಿ ಮೇಲೆ ಒಂದು ರೂಮು, ಮತ್ತು ಕಂಬಗಳ ಆಧಾರದ ಮೇಲೆ ನಿಂತಿರುವಂಥ ಹೆಂಚಿನ ಮಾಡು, ಮಾಡಿನ ಕೆಳಗೆ ಹಳೆಯ ಕಾಲದಲ್ಲಿ ಇರ್ತಿದ್ದಂತಹ ಚಿತ್ತಾರದ ಕಿಟಕಿ. ನೋಡಿ, ಇವೆಲ್ಲ ಒಂದು ರೀತಿ ಮನೆಗೆ ಕಳೆ ಕೊಡೋ ಹಾಗೆ ಸುಂದರವಾಗಿದೆ. ನಾನು ಸುರೇಶ್ ಅನ್ನೋರ ಮನೆಗೆ ಬಂದಿದ್ದೀನಿ. ಇಲ್ಲಿ ಅವರು ತಮ್ಮ 80 ವರ್ಷದ ಹಳೆ ಮನೇನ ಒಂದು ಸ್ವಲ್ಪನೂ ಮಾಡ್ರನೈಸ್ ಮಾಡ್ದೇನೆ ಹಾಗೇ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ಮನೆ ಹೇಗಿದೆ, ಹಳೆ ಮನೆ, ಮನೇಲಿ ಯಾರಿದ್ದಾರೆ ನೋಡೋಣ ಬನ್ನಿ.
ಆ ಹಳೆ ಮನೇನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ನಾನೀಗ. ಅದನ್ನು ನೋಡಿದ್ರೆ ಖಂಡಿತ ನಿಮಗೂ ಇಷ್ಟ ಆಗುತ್ತೆ.
ಇವತ್ತನ್ನ ಹೊತ್ತಿಗೆಲ್ಲ ಯಾವುದೋ ಒಂದು ಕಾರ್ಯಕ್ರಮ ಇದೆ ಅಂತ ಫ್ಯಾಮಿಲಿ ಎಲ್ಲ ಹೊರಗಡೆ ಹೊರಟೋಗಿದೆ.
ಹಾಂ.
ಅಜ್ಜಿ ಒಬ್ಬರೇ ಒಬ್ರಿದ್ದಾರೆ.
ಇವತ್ತು ಎಲ್ಲ ಮನೆ ಹೊರಗಡೆ ಹೋಗಿದಾರಂತೆ, ಏನೋ ಫಂಕ್ಷನ್ ಇದೆ ಅಂತ.
ಸುರೇಶ್ ಅವ್ರ ತಾಯಿ ಇದ್ದಾರೆ.
ಹಾಗಾಗಿ ನೋಡಿ, ಅಜ್ಜಿ ಒಬ್ರು ಇದ್ದಾರೆ ಇಲ್ಲಿ. ಏನು ಅಂತ ಅಜ್ಜಿಯವ್ರ ಹತ್ರ ನಾವು ಮಾತಾಡೋಣ, ಆಯಿತಾ?
ಅಜ್ಜಿಯವ್ರ ಹತ್ರನೇ ಮಾತಾಡಬೇಕು ಅಷ್ಟೆ.
ಬನ್ನಿ. ಅಜ್ಜಿ ನಮಸ್ಕಾರ. ಅಜ್ಜಿ, ನಿಮ್ಮ ಹೆಸರು?
ನಿಂಗಮ್ಮ ಅಂತ.
ಹೌದೇ?
ನಿಮ್ಮ ಯಜಮಾನ್ರ ಹೆಸರು?
ಭಾಗಗೌಡರು.
ಭೋಗೇಗೌಡರು.
ಹಾಂ.
ಇದು ಎಷ್ಟು ವರ್ಷದಿಂದ ಇದ್ದೀರಾ ಅಜ್ಜಿ ಇಲ್ಲಿ?
ನಾವು ಈ ಮನೆ ಕಟ್ಟಿ ಇನ್ನೇನು 70 ವರ್ಷದ ದಂಡಪ್ಪತ್ತು ಆತರಿಂದ ನಾವಿಲ್ಲೇ ಇರೋದು.
ಹಾಂ
ಕಟ್ಟಿ ಬಾಡು ಕೊಟ್ಟಿವಿ ಕೆಳಗೆ ತಾರಸಿ ಮನೆಯ.
ಹಾಂ.
ಇದು ಹಂಗೂ ಅವ್ರು ಅಲ್ಲಿಗೆ ಹೋಯ್ತೀನಿ ಅಂದರು, ನೈರು ಗಂಟೆಗೆ ಹೋಗ್ಬೇಡ್ರಿ, ಆಮೇಲೆ ಹೆಂಗಾರ ಹೋಗ್ರಿ ಅಂದ್ಬಿಟ್ಟು ಕಿರಿ ಮಗಂತ ಹಿರಿ ಮಕ್ಕ ಇಬ್ಬರು ಕಟ್ಕೊಂಡವ್ರೆ. ಹೆಂಗೆ ಎಲ್ಲ ಅಂದರು ಬಾಡು ಕೊಡ್ರಿ, ಮನೆ ಬಾಡು ಕೊಡ್ರಿ, ಅಲ್ಲಿಗೆ ಹೋಗ್ರಿ ಅಂತಾರೆ. ಆಮೇಲೆ ಹೆಂಗಾರ ಹೋಗ್ರಿ ಸುಮ್ಮನಿರಪ್ಪ, ನಾ ಸತ್ತೋದ್ಮೇಲೆ ಕೊಟ್ಕರಿ, ನಾ ಇಲ್ಲೇ ಇರ್ತೀನಿ ಅನ್ನಲ್ಲ. ಅದಕ್ಕೆ ಮಗ ಇಲ್ಲೇ ಎಲ್ಲ ಕಿರಿ ಮಗಂತವೆ ನಾನು ಅವನು.
ಸ್ವಲ್ಪ ಮನೆ ಒಳಗಡೆ ನೋಡ್ಬೋದಾ ಅಜ್ಜಿ ಅಂತ ಕೇಳಿದ್ದಕ್ಕೆ, ಅಯ್ಯೋ ಧಾರಾಳವಾಗಿ ಬನ್ನಿ, ಬಂದು ನೋಡಿ ಅಂತ ಹೇಳಿದ್ರು. ನೋಡಿ, ಹಳೆಯ ಕಾಲದ ಎಷ್ಟೋ ವರ್ಷದ್ದು ಹೊಸಲು ಮತ್ತು ಬಾಗಿಲು ಎಲ್ಲ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಮರದ ಹಲಗೆಗಳಲ್ಲೇ ಅಟ್ಟ ಅಂತ ಮಾಡ್ಕೋತಿದ್ರು. ಇದು ತೇಗ ಮರದಿಂದ ಮಾಡಿರೋದು, ಹಾಗಾಗಿ ಎಷ್ಟೇ ವರ್ಷ ಆದರೂ ಇದು ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಮರಗಳು. ಮನೆ ಒಳಗಡೆ ಬರ್ತಾ ಇದ್ದ ಹಾಗೆ ಇಲ್ಲಿ ತೊಟ್ಟಿ ಮನೆ ಇದು. ನೋಡಿ, ಹಿಂದಿನ ಕಾಲದಲ್ಲಿ ಹೀಗೆ ತೊಟ್ಟಿ ಮಾಡ್ಕೊಳ್ತಾ ಇದ್ರು, ಪಾತ್ರೆ ತೊಳೆಯೋದಕ್ಕಾಗಲಿ ಯಾವುದಕ್ಕೆ ಆದ್ರೂ ಇಲ್ಲಿ ನೀರು ಹೋಗೋಕೆ ಜಾಗ ಮಾಡ್ಕೊಳ್ತಾ ಇದ್ರಂತೆ.
ಇದೆಲ್ಲ
ಇನ್ನು ಬಲಗಡೆಗೆ ಬಂದರೆ ಈ ಕಡೆಗೆ ಹಸುಗಳನ್ನು ಕಟ್ಟೋಕೆ ಕೊಟ್ಟಿಗೆ ಥರ ಮಾಡ್ಕೊಂಡಿದ್ರಂತೆ.
ಈ ಕಾಲದಲ್ಲಿ ಕೊಟ್ಟಿಗೆ ಆಗಿದ್ದಿದ್ದು ಈ ಜಾಗ.
ಅಂದರೆ ಈಗ ಎಲ್ಲೋ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರಂತೆ, ಮೊದಲಿಗೆ ಇಲ್ಲೇ ಹಸುಗಳು ಕಟ್ತಾ ಇದ್ವಿ ಅಂತ
ಹಸುಗಳು ಕಟ್ತಾರೆ. ಹಾಂ ಹಾಂ, ಹೌದಾ?
ಇಲ್ಲಾಂದ್ರೆ ನಮ್ಗೇನು ಕೆಲಸ ಇಲ್ಲ.
ಹೇಳಿದರು. ಇನ್ನು 16
ಹ್ಞೂ ಹಾಂ
ಹಸು ಕಟ್ಟೋದಕ್ಕೆ
ಕಂಬಗಳ ಮನೆ ಇದು.
ಹಾಂ.
ನಾವು ಇರೋದು.
ಹಾಗಾಗಿ ಎಲ್ಲ ಕಡೆಯೂ ಕಂಬಗಳನ್ನು ನಿಲ್ಲಿಸಿದ್ದಾರೆ. ಆ ಕಂಬಗಳ ಆಧಾರದ ಮೇಲೆ ಮಾಡ ಕಟ್ಟಿರೋದು. ಮತ್ತು ಮನೆಯ ಹಾಲ್ ಅಂತ ಹಜಾರ ಅಂತ ಹೇಳ್ತೀವಲ್ಲ, ಅದರಲ್ಲೂ ಇವರು ಹಳೇ ಕಾಲದ ಕಿಟಕಿಗಳನ್ನೇ ಇಟ್ಕೊಂಡಿದ್ದಾರೆ. ಅದನ್ನು ಏನು ಬದಲಾಯಿಸಿಲ್ಲ, ಹಾಗೇ ಇಟ್ಕೊಂಡಿದ್ದಾರೆ. ಹೊರಗಡೆ ಅಷ್ಟೊಂದು ಬಿಸಿಲಿದ್ರೂ ಮನೆ ಒಳಗಡೆ AC ಇಲ್ಲ, ಫ್ಯಾನ್ ಹಾಕಿಲ್ಲ, ಹಾಗಿದ್ದರೂ ಸಹ ಮನೆ ಒಳಗಡೆ ತಂಪಾಗಿತ್ತು. ಇಡೀ ಮನೆಗೆ ಇವರು ಅಟ್ಟವನ್ನು ಕಟ್ಕೊಂಡು ಅದ್ರ ಮೇಲೆ ಹೆಂಚಿನ ಮಾಡಿ ಹಾಕಿರೋದ್ರಿಂದ ಮನೆಗೆ ಸೂರ್ಯನ ಬೆಳಕು ನೇರವಾಗಿ ಶಾಖ ತಟ್ಟೋದಿಲ್ಲ. ಇನ್ನು ನಾವು ಮನೆಯ ಹಜಾರ ದಾಟಿ ಒಳಗಡೆ ಹೋದರೆ ನೋಡಿ, ಅಡುಗೆ ಮನೆ ಸಹ ಇಲ್ಲಿ ತನ್ನ ಹಳೆಯ ಛಾಪನ್ನೇ ಇಟ್ಕೊಂಡಿದೆ.
ಹೋಗ್ಬೋದಾ ಒಳಗಡೆ?
ಸ್ವಲ್ಪ ಈಗಿನವರ ಅವಶ್ಯಕತೆಗೆ ತಕ್ಕಷ್ಟು ಸ್ವಲ್ಪ ಬದಲಾಯಿಸಿದ್ರೂ
ಹಾಂ, ಹಿಂಗೆ ಮತ್ತೆ ಕೈ ಇಡಬೇಡಿ.
ಅಡುಗೆ ಮನೆಯ ಅಟ್ಟಕ್ಕೆ ಇಲ್ಲಿಂದ ಹೋಗೋಕೆ ಅದೇ ಮರದ ಮೆಟ್ಟಿಲು. ಮತ್ತು ಅಟ್ಟದಲ್ಲೂ ಸಹ ನೋಡಿ, ಎಲ್ಲ ಹಳೇ ಕಾಲದ ರೀತಿಯೇ ಅದೇ ರೀತಿ ಮಾಡಿಗೆ ಸೇರಿದ ಹಾಗೆ ಅಟ್ಟನ ನಿರ್ಮಿಸ್ಕೊಂಡಿದ್ದಾರೆ. ಮತ್ತು ನೋಡಿ, ಎಷ್ಟು ದಪ್ಪ ತೊಲೆ ಇದು. ಈ ತೊಲೆಯ ಆಧಾರದಲ್ಲಿ ಅಲ್ಲಿ ಎಲ್ಲ ಅಟ್ಟ ಎಲ್ಲ ನಿಂತಿದೆ. ಹಿಂದಿನ ಕಾಲದಲ್ಲಿ ಹೀಗೆ ಕಬ್ಬಣಗಳು ಹಾಕ್ತಾ ಇರಲಿಲ್ಲ, ಅವಾಗೆಲ್ಲ ಮರದಲ್ಲೇ ಮಾಡ್ತಾಯಿದ್ರು. ಹಾಗಾಗಿ ಆ ದಪ್ಪ ತೊಲೆಗಳನ್ನು ಜೋಡಿಸ್ತಾ ಇದ್ರು ಅಂತ ಹೇಳ್ತಾರೆ. ಅಡುಗೆ ಮನೆಯಿಂದ ಹಾಗೇ ಬಲಭಾಗಕ್ಕೆ ಬಂದರೆ ಇಲ್ಲೊಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಮನೆಯಲ್ಲಿ ಇರೋ ಸಾಮಾನುಗಳೆಲ್ಲ, ಎಲ್ಲ ರೀತಿಯ ಅಡುಗೆ ಸಾಮಾನಾಗಲಿ ಮತ್ತು ಭತ್ತ, ರಾಗಿ, ಬಟ್ಟೆ ಎಲ್ಲ ಸಾಮಾನುಗಳನ್ನು ಇಲ್ಲಿ ಸ್ಟೋರ್ ರೂಮ್ ಥರ ತುಂಬಿಕೊಂಡಿದ್ದಾರೆ. ನಮಗಂತೂ ಆ ಮನೆ ನೋಡೋದೇ ಒಂದು ಖುಷಿಯಾಯಿತು. ನೋಡಿ, ಆ ಕಂಬಗಳು, ಆ ಮೇಲೆ ತೊಲೆಗೆ ಜೋಡಿಸಿರೋ ರೀತಿ, ಅದನ್ನು ಆಧಾರಕ್ಕೆ ನಿಲ್ಲಿಸಿರೋದು, ಅದನ್ನೆಲ್ಲ ನೋಡ್ತಾ ಇದ್ದರೆ ಹಿಂದಿನ ಕಾಲದಲ್ಲೇ ಎಷ್ಟು ಬುದ್ಧಿವಂತರಿದ್ದರು ಜನ ಅಂತ ಅನಿಸುತ್ತೆ.
ನನಗೆ ಇದೇ ಇಷ್ಟ ತುಂಬ, ಈ ಥರ ಮನೆ.
ಚಿಕ್ಕ ಮಕ್ಕಳಿಗೂ ಸಹ ಈ ಥರ ಮನೆಗಳು ಇಷ್ಟ ಆಗುತ್ತೇನೋ ಅನಿಸುತ್ತೆ. ಯಾಕಂದರೆ ಈ ಕಂಬಗಳಲ್ಲಿ ಸುತ್ತಿ ಆಟ ಆಡ್ಕೊಳ್ಳೋದು ಮಕ್ಕಳಿಗೆ ತುಂಬ ಖುಷಿ ಕೊಡುತ್ತೆ ಅನಿಸುತ್ತೆ. ಮನೆಯೆಲ್ಲ ನೋಡಿದ್ಮೇಲೆ ನಾವು ಹೊರಗಡೆ ಜಗಲಿ ಮೇಲೆ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಫೋಟೋಗಳು ತೆಕ್ಕೊಂಡ್ವಿ. ಕೋಮ್ಲಾ ಅವರಂತೂ ತುಂಬ ಖುಷಿಯಾಗಿದ್ದರು. ಹಾಗಾಗಿ ಆ ಸಿಚುಯೇಷನ್ಗೆ ತಕ್ಕ ಹಾಗೆ ಒಂದು ಹಾಡನ್ನೂ ಹೇಳಿದ್ರು.
ಪ್ರೀತಿ ಸುರಿಯೇ ನನ್ನ ಜೀವ ಜೀವ ಮರೆಯೇ, ಸಿಟ್ಯಾಕೆ ಹೇಳು ಅಳಿಲೇ.
ಫ್ರೆಂಡ್ಸ್, ನಿಮಗೆಲ್ಲ ಮನೆ ನೋಡಿ ಹೇಗನ್ನಿಸ್ತು? ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ನಿಮಗೆ ಇಷ್ಟ ಆಗಿದರೆ ಖಂಡಿತ ನೀವು ಲೈಕ್ ಮಾಡಲೇಬೇಕು. ಮತ್ತು ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಕುಣಿವೆ ನಿನ್ನಂತೆಯೇ ನಲಿವೆ ನವಿಲೇ ನವಿಲೇ.